ಗುಲ್ಬರ್ಗ ಜಿಲ್ಲೆಗೆ ಸೇವೆಗಾಗಿ ದೊಡ್ಡ ದೊಡ್ಡ I P S ಆಫೀಸರ್ಗಳು ಬಂದಿದ್ದಾರೆ. ಅವರೆಲ್ಲ ದೊಡ್ಡ ದೊಡ್ಡ ಹೆಸರು ಮಾಡಿ ಹೋಗಿದ್ದಾರೆ. ಇಲ್ಲಿ ಕೆಲವು ಪೊಲೀಸರು ನಾಲಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಇಲಾಖಾ ಹೆಸರು ದುರುಪಯೋಗ ಪಡಿಸ್ಕೊಂಡು ಸೇವೆ ಬೇರೆ ಕಡೆ ಇರ್ತಾ ಇಲ್ಲೆಲ್ಲ ವಸೂಲಿ ಮಾಡುವಂಥ ಪರಿಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ಅಂಥದ್ರಲ್ಲಿ ಲಾಸ್ಟ್ ಇಯರ್ ಒಂದು ಲಾಕಪ್ ಡೆತ್ ಆಗಿದೆ. ಅದು ಪ್ರಾಮಾಣಿಕವಾಗಿ ಪೊಲೀಸರು ಸಾರ್ವಜನಿಕರಿಗೆ ವಿಶ್ವಾಸ ತೋರಿಸ್ಬೇಕಾದ್ರೆ ಮೊದಲನೇದಾಗಿ ಶಿವಪ್ಪ ಮತ್ತು ಇತರನ್ನ ಅಮಾನತು ಮಾಡಿ ಅವ್ರನ್ನ ಜೈಲಿಗೆ ಕಟ್ಟಬೇಕಾಗಿತ್ತು. ಅದು ಮಾಡಿಲ್ಲ. ಮತ್ತು ಅವ್ರನ್ನ ಹಾಗೆ ಒಂದು ವರ್ಷ ತನಕ ಫ್ರೀ ಬಿಟ್ಟಿದ್ದಾರೆ. ತನಿಖಾ ವರದಿಗೆ ಅಡ್ ಅಡ್ಡಿ ಬರುವಂಥ ಕೃತ್ಯಗಳು ಅವ್ರು ಮಾಡಿದ್ದಾರೆ, ಸಾಕ್ಷಿ ನಾಶ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಇದೇನು ತೋರಿಸ್ತಂತಂದ್ರೆ ಇದು ಗುಲ್ಬರ್ಗ ಜಿಲ್ಲೆಗೆ ಪೊಲೀಸ್ ಇಲಾಖೆಗೆ ಒಂದು ಕಪ್ಪು ಚುಕ್ಕೆ ಆಗಿರ್ತಕ್ಕಂಥ ಐದು ಜನರಿಗೆ ತುರ್ತಾಗಿ ಅಮಾನತು ಮಾಡಬೇಕು. ಇಲ್ಲ ಅಂತಂದ್ರೆ ಜನ ಇಲಾಖೆ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಕಳ್ಕೊತಾರ. ಅದಕ್ಕೆ ತಪ್ಪಿತ್ತು ಅಂತಂದ್ರೆ ಸಾರ್ವಜನಿಕರ ಮ್ಯಾಗನು ಕ್ರಮ ತಗೋತೀರಿ. ಹಂಗೆ ತಪ್ಪಿದ್ರೆ ತಪ್ಪಿದ್ರೆ ಪೊಲೀಸರ ಮೇಲೂ ಕ್ರಮ ಅಲ್ಲ ಅಂತೇಳಿ ಸತ್ಯಶೋಧನಾ ಸಮಿತಿ ವತಿಯಿಂದ ಒತ್ತಾಯ ಮಾಡಿವಿ. ಈ ಮಧ್ಯೆ ಏನು ಚಂದ್ರಪ್ಪ ಮತ್ತು ಅವರೆಲ್ಲ ಬಂದು ರಾತ್ರಿ ಇಲ್ಲ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ತಮ್ಮ ಬೇಡಿಕೆ ಈಡೇರಿಸ್ತೇವೆ, ಅವ್ರನ್ನ ಅಪ ಅಮಾನತು ಮಾಡಿವಿ ಅಂತೇಳಿ ಒಂದು ಆದೇಶ ಪ್ರತಿ ತೋರಿಸ್ತಾರೆ. ಅದು ಫೇಕ್ ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಅಮಾನತಾದವ್ರು ಅದೇ ಠಾಣೆಗೆ ಹೆಂಗೆ ಹೋಗಿ ಸರ್ವಿಸ್ ಮಾಡ್ತಾರೆ? ಆಮೇಲೆ ಅವ್ರಿಗೆ ಬೇರೆ ಜನರಿಗೆ ನೀವು ತ್ರೀ not two ಅಲ್ಲಿ ಎಫ್ ಐ ಆರ್ ಮಾಡಿದಾಗ ಅರೆಸ್ಟ್ ಮಾಡ್ತೀರಿ. ಇವ್ರೇನು ಬ್ರಹ್ಮನ ವಿಷ್ಣುನ ಗೊತ್ತಾಗ್ತಾ ಇಲ್ಲ ಈ ಮೂರು ಜನ. ನನಗನ್ನಿಸ್ತದೆ ಇವರೆಲ್ಲ ಏನು ಕುಂಟಲ್ತನ ಮಾಡ್ತಾರೆ ಇವ್ರು ಶಿವಪ್ಪ ಅನ್ನೋರು. ಇವ್ರು ಯಾರು ಆರೋ ಆರೋಪಿಗಳ ದುಡ್ಡು ತೊಗೊಂಡು ಪೊಲೀಸರು ಕೊಡಂಗೆ ಕಾಣ್ತಾರೆ. ಅದಕ್ಕೆ ಹೆಚ್ಚೆಚ್ಚು ಅಂಥವ್ರಿಗೆ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಕೆಲವು ಭ್ರಷ್ಟ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಅದ್ರಲ್ಲಿ ಒಬ್ಬರು ಚೇತನ್ ಅದಾರ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಇವ್ರ ಮ್ಯಾಗ ಮತ್ತೊಂದು ದೂರು ಸಲ್ಲಿಸ್ಲಿಕ್ಕೆ ನಾವು ತಯಾರಿ ನಡೆಸ್ತಾ ಇದೀವಿ. ಸಭೆ ಮಾಡಿ ಸಮಗ್ರ ಚರ್ಚೆ ಮಾಡಿ ಕಾನೂನಾತ್ಮಕ ಮತ್ತೇನು ಮಾಡಬೇಕು. ಸಾರ್ವಜನಿಕರಿಗೊಂದು ಕಾನೂನು ಮತ್ತು ಪೊಲೀಸರಿಗೊಂದು ಕಾನೂನು ಇಲ್ಲ, ಎಲ್ಲರಿಗೂ ಒಂದೇ ಕಾನೂನು. ಅದನ್ನು ಸ್ಪಷ್ಟಪಡಿಸ್ಲಿಕ್ಕೆ I G P ಮತ್ತು ಡಿ ಜಿ ಪಿ ಅವರು ಭೇಟಿಯಾಗಿವಿ. ಗೃಹ ಮಂತ್ರಿಗಳು ಹದಿನೈದು ದಿವಸದಲ್ಲಿ ಟೈಮ್ ಕೊಟ್ಟಿದ್ದಾರೆ. ನಾವೆಲ್ಲರಿಗೂ ಒಂದೇ ಕಾನೂನು ಇದೆ ಅನ್ನೋ ಸಾಬೀತು ಮಾಡ್ತೀವಿ. ಹದಿನೈದು ದಿವಸದಲ್ಲಿ ನಾವು ಕ್ರಮ ತಗೋತೀವಿ ಅಂತೇಳಿ. ಒಂದೇ ತೋಳಲಿಲ್ಲ ಅಂತಂದ್ರೆ ಸಾರ್ವಜನಿಕರಿಗೂ ಕಾನೂನು ಅದೇ, ಪೊಲೀಸರಿಗೆ ಯಾರೆಲ್ಲ ಅವ್ರದ್ದು ದೂರು ಕೊಡ್ಬೇಕಂತ ಆ ದೂರು ಕೊಡೋಕೆ ನಾವು ಕ್ರಮ ಮಾಡ್ತೀವಿ. ಮತ್ತು ಬರೋ ಮುಖ್ಯಮಂತ್ರಿ ಬರೋ ಏನು ಸೆಪ್ಟೆಂಬರ್ ಹದಿನೇಳಕ್ಕೆ ಬರ್ತಾರ, ಅವು ಮತ್ತೆ ಪ್ರತಿಭಟನೆ ಮಾಡ್ತೀವಿ. ಜಿಲ್ಲೆಯಲ್ಲಿ ಹಲವು ಸಮಸ್ಯೆ ಇವೆ. ಒಟ್ಟಾರೆ ಪೊಲೀಸ್ ಮತ್ತು ಜಿಲ್ಲಾಡಳಿತ ವಿಫಲ ಇದೆ ಈ ವಿಷಯದಲ್ಲಿ. ಆಗಲೇ ಹಾಡು ಕಡಿತಾ ಇದ್ದಾರೆ. ಇನ್ನು ಸಾರ್ವಜನಿಕರಿಗಂತೂ ಹೊಡಿತಾ ಇದ್ದಾರೆ, ಪೊಲೀಸರು ಮಕ್ಕಳಿಗೆ ಹೊಡಿತಾ ಇದ್ದಾರೆ ಬೇರೆಯವರು, ಅವ್ರಿಗೂ ಹಿಡಿಲಕ್ಕೆ ತಯಾರಿಲ್ಲ. ಅದಕ್ಕೆ ಏನು ನಡೀತದೆ ಅಂದ್ರೆ ಇಲ್ಲೊಂದು ಆಡಳಿತದ ಹಿಡಿತ ಇಲ್ಲ ಜಿಲ್ಲಾ ಆಡಳಿತ. ಅದಕ್ಕೆ ಸಚಿವರು ಗಂಭೀರವಾಗಿ ತಗೋಬೇಕು. ಇವ್ರು ಬರೀ ಒಬ್ಬ ಯಾರೋ ಒಬ್ಬ ಕಳ್ಳ ಅಕ್ಕಿ ಕಳ್ಳಿಂದ ಹೋಗ್ಬಾರ್ದು, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಗುಂಡಾಗಳ ಹಿಂದೂ ಬೀಳ್ಬೇಕಂತ ನಮ್ಮ ಒತ್ತಾಯ ಅದ.
ಕಳೆದ ವರ್ಷ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕಲಬುರಗಿಯ ಶರಣ ಸಿರ್ಸಿಗಿ ನಿವಾಸಿ ಉದಯ್ ಕುಮಾರ್ ಗನ್ನು ಕಾಳೆಯವರು ಅಪರಾಧ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತೇಳಿ ಅಶೋಕ್ ನಗರ್ ಪೊಲೀಸ್ ಠಾಣೆ P S I Shivappa commando ಮತ್ತು ಇತರೆ ನಾಲ್ಕು ಜನ ಸೇರಿ ಒಂದು ಖಾಸಗಿ ಕಾರಿನಲ್ಲಿ ಆತನ ಎತ್ತಾಕೊಂಡು ಬಂದು ಒಂದು ಖಾಸಗಿ ಲಾಡ್ಜ್ನಲ್ಲಿ ಆತನಿಗೆ ಒಡೆಬಡೆ ಮಾಡಿ ಸಾಯಿಸಿದರು.
ಆ ಬಾಡಿಯನ್ನು ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಬಂದು ಅಲ್ಲಿ ಎಲ್ಲ ಇಲ್ಲಿನ ಕಮಿಷನರು ಚೇತನ್ ಅವರು ವಿಸಿಟ್ ಮಾಡಿದರು. ಅದನ್ನು ಎಫ್ ಆರ್ ಮಾಡಲಿಕ್ಕೆ ಹಿಂದ ಮುಂದೆ ನೋಡಿದರು. ಸೂರ್ಯಕಾಂತ್ ನಿಂಬಾಳ್ಕರ್ ಅವರು ನೇತೃತ್ವ ವಹಿಸಿಕೊಂಡು ಆ ಎಲ್ಲ ನೊಂದಂಥ ಜನರಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕರೆದುಕೊಂಡು ಬಂದು ಅಲ್ಲಿ ಹೋರಾಟ ಮಾಡಲಾಯಿತು. ಅಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಹಿಡ್ಕೊಂಡು ಏಳುವರೆ ಗಂಟೆವರೆಗೂ ಕೂಡ ಹೋರಾಟ ನಡೀತು. ಒಂದು ಎಫ್ ಆರ್ ಮಾಡ್ಲಿಕ್ಕೂ ರೆಡಿ ಆಗಿರಲಿಲ್ಲ. ಕೊನೆಗೆ ನಾನು ಡಿ ಸಿ ಪಿ ಅಡೂರು ಶ್ರೀನಿವಾಸಲವ್ರಿಗೆ ಹೇಳಿದೆ, ಏನು ಸರ್ ಇದು ತಮಾಷೆ ನೋಡ್ತಾ ಇದ್ದೀರಿ, ಡಿ ಸಿ ಆಫೀಸ್ ಎದುರುಗಡೆ ಎಲ್ಲ ರಸ್ತಾ ರೋಕೋ ಮಾಡಿ ಹೋರಾಟ ಮಾಡ್ತಾಯಿದ್ರು, ಒಂದು ಕಂಪ್ಲೇಂಟ್ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ ನಿಮಗೆ ಅಂತಂದಾಗ ನನ್ನನ್ನು ಕರೆದ್ರು, ಇವ್ರನ್ನು ಮೃತರ ಪತ್ನಿ ಕರೆದ್ರು. ಹಿಂದ್ಗಡೆ A division A C P ಅವ್ರು ಏನಿದ್ದಾರೆ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಬರೆದ್ವಿ. ಬರೆದಾದ ಮೇಲೆ ಇಡೀ ಘಟನೆಯನ್ನು ಸಿ ಐ ಡಿಗೆ ಒಪ್ಪಿಸ್ಬೇಕಂತೇಳಿ ನಾವು ಆಗ್ರಹಿಸಿದ ಪ್ರಕಾರವಾಗಿ ಸಿ ಐ ಡಿ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. ಈ ಸಿ ಐ ಡಿ ತನಿಖೆಯನ್ನು ಮುಗಿಸಿ ವಿಸ್ತೃತ ವರದಿಯನ್ನು ಇಲ್ಲಿರ್ತಕ್ಕಂಥ I O Aslam ಬಾಷೆಯವರು ಬೆಂಗಳೂರಿನ ಪ್ರಧಾನ ಕ ಕಚೇರಿಗೆ, ಸಿ ಐ ಡಿ ಪ್ರಧಾನ ಕಚೇರಿಗೆ ಕಳಿಸಿದ್ದಾರೆ. ಕಳಿಸಿ ಮೂರು ತಿಂಗಳಾಯಿತು, ಇದುವರೆಗೂ ಕೂಡ ಚಾರ್ಜ್ ಶೀಟ್ ಹಾಕಿಲ್ಲ. ಅಂದರೆ ಅಲ್ಲಿರ್ತಕ್ಕಂಥ S P N Venkatesh H and B ಅವರು ಅಂತಿಮಗೊಳಿಸಿ ಕಳಿಸಿ ಆಮೇಲೆ ಆರೋಪಿಗಳನ್ನು ಅರೆಸ್ಟ್ ಮಾಡಿಸ್ಬೇಕು, ಆಮೇಲೆ ಅಮಾನತ್ ಮಾಡಬೇಕು, ಕಾನೂನು ಕ್ರಮ ಜೈಲಿಗೆ ಕಳಿಸ್ತಕ್ಕಂಥದ್ದು ಮಾಡಬೇಕು. ಸೊ ಇದು ಮಾಡಿರಲಿಲ್ಲ. ಇದರ ಮುಂಚಿತವಾಗಿ ಸಾಕ್ಷಿ ನಾಶ ಮಾಡಬೇಕು ಅಂತಕ್ಕಂಥ ದುರುದ್ದೇಶವನ್ನು ಇಟ್ಕೊಂಡು ಇವರು ಕಳ್ಳರಿದ್ದಾರಂತೇಳಿ ಇನ್ನೊಂದು ಸುಳ್ಳು ದೂರನ್ನು ಯಾರೋ ಮಾಡಿದ ಕೃತ್ಯಕ್ಕೆ ಇವರು ಮಗ ಅಂದರೆ ಮೃತನ ಮಗ ಉದಯ್ ಕುಮಾರ್ ಮಗ ರಾಮ್ಜಿ ಕಳ್ತನ ಮಾಡಿದ್ದಾನಂತ ಹೇಳ್ಬಿಟ್ಟು ಅವ್ರ ಮನೆಗೆ ಪೊಲೀಸರು ಕರ್ಕೊಂಬಂದು ಖುಲ್ಲಾ ಅಲ್ಮಾರಿನಲ್ಲಿ ಬಂಗಾರ ಇಟ್ಟು ಬಂಗಾರ ಕದ್ದಿದ್ದಾನಂತೇಳಿ ಆವತ್ತಿನ ಹೇಳಿಕೆಯನ್ನು ಪಡ್ಕೊಂಡು ಹೋಗಿದ್ದಾರೆ. ಇದು ಸಾಕ್ಷ್ಯ ನಾಶ ಮಾಡ್ತಕ್ಕಂಥ ಮೊದಲನೇ ಕೃತ್ಯ. ಎರಡನೇ ಕೃತ್ಯ ಅಂತಂತಂದರೆ ನಿಮಗೆ ನೌಕರಿ ಕೊಡಿಸ್ತೀನಿ, ಕೇಸು ಏನು ರಾಮ್ಜಿ ಮೇಲೆ ಹಾಕ್ಲಿಕ್ಕೆ ನಿಮ್ಮ ಮನೆಗೆ ಸರ್ಚ್ ವಾರಂಟ್ ಏನು ತೊಗೊಂಬಂದಿದ್ರು ಅದನ್ನು ನಾನು ವಾಪಸ್ ತೆಗಿಸ್ತೀನಿ ಅಂತೇಳಿ ನೀಲ್ಕಂಠ ಪಾಟೀಲ್ ಪೊಲೀಸ್ ಕಾನ್ಸ್ಟೇಬಲ್ ಆತ ಈ ರಾಮ್ಜಿಗೆ ಫೋನ್ ಮಾಡಿ ನಿಮ್ಮ ತಾಯಿಗೆ ಅಷ್ಟೇ ಕರ್ಕೊಂಬ ಅಂತೇಳಿ ರಾಣೇಶ್ಪುರ ದರ್ಗಾ ಕಡೆ ಕರೆದು ಏನಂತಂದರೆ ಕೇಸ್ ವಾಪಸ್ ತೆಗೆದುಕೊಳ್ಬೇಕಂತೇಳಿ ಇವರಿಗೆಲ್ಲ ಇದು ಮಾಡಿದರು. ನನ್ನ ಜೀವನೇ ಹೋಗಲಿ, ಆದರೆ ನನ್ನ ಗಂಡಂದು ಜೀವನ ಹೋಗಿದೆ, ನ್ಯಾಯ ಬೇಕಂತೇಳಿ ಅಮ್ಮ ಇದು ಮಾಡಿದ್ದಕ್ಕೆ ಅವರು ಧಮಕಿ ಹಾಕಿ ಹೋಗಿರ್ತಕ್ಕಂಥ ಪ್ರಕರಣ ಇದೆ. ಈ ಎಲ್ಲ ಪ್ರಕರಣಗಳನ್ನು ನಾವು ತೆಗೆದುಕೊಂಡು ಏನು ಡಿ ಐ ಜಿ ಇದ್ದಾರೆ ಸಿ ಐ ಡಿದು, ಆ ಡಿ ಐ ಜಿ ಅವರಿಗೂ, ಆಮೇಲೆ ಎಸ್ ಪಿ ಅವರಿಗೂ, ಆಮೇಲೆ A D G P B K Singh ಅವರಿಗೂ ಎಲ್ಲರೂ ಕೂಡ ನಾವು ಭೇಟಿಯಾಗಿದ್ದೀವಿ. ಮತ್ತು ಮುಖ್ಯವಾಗಿ ಅಂತಂದರೆ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಕೂಡ ನಾವು ಭೇಟಿಯಾಗಿ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಈ ರೀತಿಯಾಗಿ ಸಿ ಐ ಡಿ ತನಿಖೆ ಮುಗಿದ ಮೇಲೆ ಚಾರ್ಜ್ ಶೀಟ್ ಹಾಕಬೇಕು, ಅವರಿಗೆ ಅರೆಸ್ಟ್ ಮಾಡಬೇಕು, ಆಮೇಲೆ ಅಮಾನತ್ ಮಾಡಬೇಕು, ಇಂತೆಲ್ಲ ಬೇಡಿಕೆಗಳಿದ್ದಾವೆ. ಮತ್ತು ಸುಳ್ಳು ಕೇಸ್ ಹಾಕಲಿಕ್ಕೆ ಈ ಒಂದು ಕೃತ್ಯವನ್ನು ನಡೆಸಿದರೆ ಅವ್ರ ಮೇಲೆ ಮತ್ತೆ ಇನ್ನೊಂದು ಕೇಸ್ ದಾಖಲಿಸ್ಬೇಕಂತೇಳಿ ನಾವು ವಿವರವಾಗಿ ಮಾಡಿದ್ವಿ. ಆ ವಿಷಯವನ್ನು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ತಿಳಿಸಿದ್ದೀವಿ. ಸೊ ಈ ಕಾರಣಕ್ಕಾಗಿ ತಾವು ಏನು ಇಲ್ಲಿರ್ತಕ್ಕಂಥ ಏನು ಮುಂಚೆ ಇದ್ದರು ಪೊಲೀಸ್ ಕಮಿಷನರ್ ಚೇತನ್ ಅವರು, ಅವರು ಆರೋಪಿಗಳ ಪರವಾಗಿಯೇ ಕೆಲಸ ಮಾಡಿ ಹೋಗಿದ್ದಾರೆ. ಯಾಕಂತಂದರೆ ಒಬ್ಬ ಪಿ ಎಸ್ ಐ ಆರೋಪಿ ಸ್ಥಾನದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದವನಿಗೆ ಅಲ್ಲಿ ಕ್ರೈಮ್ ಬ್ರಾಂಚಿಗೆ ತೆಗೆದುಕೊಂಡು ಅಲ್ಲಿ ಪೋಸ್ಟಿಂಗ್ ಮಾಡಿ ಕೆಲಸ ಮಾಡಿಸ್ತಾರೆ ಅಂತಂದರೆ, ಆಮೇಲೆ ಅಮಾನತು ಮಾಡ್ಬೇಕಂತೇಳಿ ಸಿ ಎಂ ಬರುವಾಗ ನಾವು ಡಿ ಸಿ ಆಫೀಸ್ ಎದುರುಗಡೆ ನಾವು ನಿರಂತರ ಧರಣಿ ನಡೆ ಸತ್ಯಾಗ್ರಹ ನಡೆಸಿದಾಗ ಡಿ ಸಿ ಪಿ ಚಂದ್ರಪ್ಪನವ್ರು ಬಂದು ಫೇಕ್ ಏನಂತಂದರೆ ಅಮಾನತು ಪತ್ರ ಆದೇಶವನ್ನು ತೋರಿಸಿ, ಜೆರಾಕ್ಸ್ ಪ್ರಸಿದ್ಧ ಪ್ರತಿನೂ ಕೊಡಲಿಲ್ಲ, ಆದೇಶವನ್ನು ತೋರಿಸಿ ನಮಗೆ ಹುಚ್ಚು ಮಾಡಿಟ್ರು. ಅಂದರೆ ಧರಣಿ ಸತ್ಯಾಗ್ರಹ ವಾಪಸ್ ಹೇಳೋಕೆ ಇದು ಮಾಡಿದರು. ಆದರೂ ಮರ್ ಮಾರನೇ ದಿನ ನಾವು ಮುಖ್ಯಮಂತ್ರಿ ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸಿದ್ವಿ. ಆದರೆ ಚೇತನ್ ಅವರು ಏನಂತಂದರೆ ಮತ್ತೆ ಅದೇ ಆರೋಪಿ ಅದೇ ಪೊಲೀಸ್ ಸ್ಟೇಷನ್ಗೆ ಏನಂತಂದರೆ ಶಿವಪ್ಪ ಕಮ್ಮನವ್ರನ್ನ ಅಲ್ಲಿ ಪೋಸ್ಟಿಂಗ್ ಮಾಡಿದರು. ಆ ಪೋಸ್ಟಿಂಗ್ ಮಾಡಿದಾಗ ಏನು ಅರುಣ್ ಕುಮಾರ್ ಏನು ಇದ್ದಾರೆ ಈಗ ಪೊಲೀಸ್ ಇನ್ಸ್ಪೆಕ್ಟ್ರು, ಅವರಿಗೆ ಅಲ್ಲಿ ಜಾಯಿನ್ ಮಾಡಿಸ್ಕೊಂಡಿಲ್ಲ. ಇಂಥ ಒಂದು ಕೃತ್ಯ ಏನಂತಂದರೆ ಪೊಲೀಸ್ ಇಲಾಖೆ ನಡೆಸಿದೆ. ಸಂಪೂರ್ಣವಾಗಿ ಆರೋಪಿಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಇದಾಗಬಾರ್ದು. ಈಗೇನು ಹೊಸದಾಗಿ ಬರ್ತಾ ಇದ್ದಾರೆ ಶರಣಪ್ಪ ಡಿ ಅವರು, ಅವರು ಗಮನಕ್ಕೆ ನಾವು ತರ್ತೇವೆ ಇಂಥ ವಿಷಯಗಳು. ಯಾಕೆ ಡಿಲೇ ಆಯಿತು ಎಫ್ ಐ ಆರ್ ಮಾಡ್ಕೊಳ್ಳೋಕ್ಕೆ? ಬೆಳಿಗ್ಗೆ ಸತ್ತಂಥ ಮನುಷ್ಯ ಆತ ಪಿ ಎಮ್ ಆಯಿತು, ಆಮೇಲೆ ಆತನ ಒಂದು ಅಂತ್ಯ ಸಂಸ್ಕಾರ ಆಯಿತು, ಯಾಕೆ ಡಿಲೇ ಆಯಿತು? ಯಾವ ಅಧಿಕಾರಿಗಳು ಅಲಕ್ಷ್ಯ ಮಾಡಿದ್ದಾರೆ ಎಫ್ ಐ ಆರ್ ಮಾಡ್ಕೊಳ್ಳೋಕ್ಕೆ? ಅಂಥವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳ್ರಿ, ನೀವು ಶಿಸ್ತು ಕ್ರಮ ತೆಗೆದುಕೊಳ್ಳ್ರಿ ಆಫೀಸಲ್ಲಿ ಅಂತ ಹೇಳಿದಾಗ ಅವ್ರು ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ. ಸೊ ಈ ರೀತಿ ಇರುವಾಗ ನಾವು ಪೊಲೀಸ್ ಇಲಾಖೆ ಬಗ್ಗೆ ನಾವು ಭಾಳಷ್ಟು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದೀವಿ. ಆದರೆ ಆ ಅಭಿಪ್ರಾಯ ಹೋಗ್ಬಿಟ್ಟಿದೆ. ಇಂಥ ಒಂದು ಬಡ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಸತ್ಯ ಶೋಧಕ ಸಮಿತಿಯ ಮುಖಂಡರಾದಂಥ ಸೂರ್ಯಕಾಂತ್ ನಿಂಬಾಳ್ಕರು, ನಾವು, ಆಮೇಲೆ ಭರಣಿಯವರು, ಶಿವು ದೊಡ್ಡಮನಿಯವರು ಎಲ್ಲರೂ ಕೂಡ ಏನಂತಂದ್ರೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ಹಿಂಗೆ ಮಾಡಿದರೆ ಅಂತಂದರೆ ನಾವು ಮತ್ತೆ ಮುಖ್ಯಮಂತ್ರಿ ಅನ್ನೋರು ಬರ್ತಾ ಇದ್ದಾರೆ ಕಲಬುರಗಿಗೆ, ಆವಾಗ ನಾವು ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಕೈಕೊಂಡು ನ್ಯಾಯ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇವೆ.
ಸರ್, ಈಗಾಗಲೇ ತಾವು ಏನು ಹೇಳ್ತಾ ಇದ್ದೀರಿ, ಯಾಕೆ ಈಗ ಖಾಲಿ ತಿಜೋರಿಯಲ್ಲಿ ಗೋಲ್ಡನ್ನು ಇಟ್ಟು ಅವ್ರ ಮೇಲೆ ಸುಳ್ಳು ದಾಖಲೆಗಳನ್ನು.
ಪೊಲೀಸರು ಯಾವುದೇ ಒಂದು ಸರ್ಚ್ ವಾರೆಂಟ್ ತಂದಾಗ ಮೊದಲನೇದಾಗಿ ಆ ಮನೆಯವರಿಗೆ ಒಂದು ಸ್ಪಷ್ಟಪಡಿಸ್ಬೇಕು, ನಮ್ಮಲ್ಲಿ ಏನು ಗೋಲ್ಡ್ ಇಲ್ಲ, ನಾವೇನು ತಂದಿಲ್ಲ, ನಾವು ಖಾಲಿ ಕೈಲಿಂದ ಬಂದಿದ್ದೀವಿ ಅಂತೇಳಿ ತೋರಿಸ್ಬಿಟ್ಟು ಹೋಗಿ ಸರ್ಚ್ ಮಾಡಬೇಕು. ಅವ್ರು ಇವ್ರಿಗೆಲ್ಲ.